First time ಒಂದು ಫ್ಯಾನ್ ಶೋನ ಕಣ್ ತುಂಬಿಕೊಂಡಿದ್ದು ತುಂಬಾ ಖುಷಿ ಆಯ್ತು. ಅಂಡ್ ಸಖತ್ ಎಂಜಾಯ್ ಮಾಡಿದೆ ಫಿಲಮ್ನ. ಡೆಫಿನೆಟ್ಲಿ ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. And please come and watch at your nearest theatres. Thank you, thank you. Kichcha sir, love you. Sudeep sir swag ಬಗ್ಗೆ ಮಾತಾಡಂಗೇ ಇಲ್ಲ. ಪ್ರತಿಯೊಂದು ಫ್ರೇಮ್ ಅಲ್ಲಿ ಅವ್ರ ಸ್ಟೈಲ್ ಎದ್ ಕಾಣುತ್ತೆ. ಆಮೇಲೆ ನಾನು ವಿಟ್ನೆಸ್ ಮಾಡಿದೆ ಎಷ್ಟೊಂದು ಶಾರ್ಟ್ಸ್ಗಳನ್ನ ಮಹಾಬಲಿಪುರಂ ಹೋಗಿದ್ದಾಗ. ಅಂಡ್ ಕೆಲವೊಂದು ಶಾರ್ಟ್ಸ್ ಅವರು ಡಬ್ಬಿಂಗ್ ಮಾಡೋದು ಕೂಡ ಹೋಗಿ ನೋಡಿದ್ದೆ ನಾನು. ಮಜಾ ಇತ್ತು ನೋಡೋದಕ್ಕೆ. ಸೊ ಅದು ಒಬ್ಬ ಫ್ಯಾನ್ ಆಗಿ ಥಿಯೇಟರ್ ನೋಡೋವಂಥದ್ದು ಬಹಳ ಖುಷಿ ಖುಷಿ ವಿಷಯ. ಅಂಡ್ ಸಖತ್ ಎಂಜಾಯ್ ಮಾಡಿದೆ ನಾನಂತೂ ಫಸ್ಟ್ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ. BGM, cinematography, direction, Sudeep sir style and ಎಲ್ಲವೂ ಸಖತ್ತಾಗಿತ್ತು. ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ಮಂಜು ಅವರು ಬಿಗ್ ಬಾಸ್ ಅಲ್ಲಿದ್ದಾರೆ ಅವರು, ಆ್ಯಂಡ್ ಸುಕೃತ ಅವರು, ಆ್ಯಂಡ್ ಯಾರ್ಯಾರು ಆ್ಯಕ್ಟ್ ಮಾಡಿದಾರೆ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸುಂದರ್, ವೀಣಾ ಸುಂದರ್ ಅವರು. ನನಗೆ ಆ್ಯಕ್ಚುಲಿ ಎಲ್ಲವೂ ಇಷ್ಟ ಆಯಿತು. ಎಷ್ಟೊಂದು ಕಡೆ sudeep ಸರ್ ಸ್ವಾಗೇನೆ ನಮಗೆ ತುಂಬಾ ಹೈಲೈಟ್ ಆಗೋದು. ಆ್ಯಂಡ್ ಅವ್ರ ಬರೀ ಮಾತಲ್ಲ, ಬರೀ ಲುಕ್ ಕೊಟ್ರೆ ಅಂದ್ರೆ ಗೂಸ್ ಬಂಪ್ಸ್ ಮೂಮೆಂಟ್ಸ್ ಅವೆಲ್ಲ. ಸೊ ನೀವು ಎಷ್ಟೊಂದು ಟ್ರೈಲರ್ ಶಾರ್ಟ್ಸ್ ಅಲ್ಲೇ ನೋಡಿದಿರ ಅಂತವು ಇಡೀ ಸಿನಿಮಾ ಪೂರ್ತಿ ಹಂಗೆ ಇದೆ. ಟ್ರೈಲರ್ ಅಂತ ಏನ್ ಹಾಕಿದ್ದಾರೆ ಎಲ್ಲವೂ ಸ್ವಾಗ್ ಏನಿದೆ ಇಡೀ ಸಿನಿಮಾ ಪೂರ್ತಿ ಅದೇ ಸ್ವಾಗ್ ಅಲ್ಲೇ ಇದೆ. ಸೊ ಡೆಫಿನೆಟ್ಲಿ 100% ಎಂಜಾಯ್ ಮಾಡ್ತೀರಾ. sudeep ಫ್ಯಾನ್ಸ್ಗಂತೂ, sudeep ಸರ್ ಫ್ಯಾನ್ಸ್ಗಂತೂ ಏನೋ ಹಬ್ಬ ಇದೊಂಥರ ಟ್ರೀಟ್ ನೋಡೋದಕ್ಕೆ. ಸೊ ಪ್ಲೀಸ್ ಬನ್ನಿ ನೋಡಿ, ಸಕ್ಕತ್ತಾಗಿದೆ.
ಸರ್, ಫ್ಯಾನ್ ಜೊತೆ ಶೋ ನೋಡಿದೀರಾ, ಎಷ್ಟು ಎಂಜಾಯ್ ಮಾಡಿದ್ರಿ ನೀವು?
ಅಯ್ಯೋ, ನಾನು ಆ್ಯಕ್ಚುಲಿ ಹೇಳಿದ್ನಲ್ಲ ಆಗಲೇ, ಫಸ್ಟ್ ಟೈಮ್ ನಾನು ಏನೋ ಒಂದು ಫ್ಯಾನ್ ಶೋಗೆ ಅಂತ ಬಂದು 6 ಗಂಟೆಗೆ ಬಂದು ಒಂದು ಶೋ ನೋಡಿರೋಂಥದ್ದು. ಆ್ಯಂಡ್ ಈ ಒಂದು ಸೆಲೆಬ್ರೇಷನ್ನು ನೋಡೋದಕ್ಕೆ ಮಜಾ. ಪ್ರತಿಯೊಬ್ಬರು ಅಲ್ಲಿ ಒಂದು ಎಂಜಾಯ್ ಮಾಡ್ತಾ ಇರ್ತಾರೆ ಪ್ರತಿಯೊಂದು ಸೀನ್ಗೂ, ಪ್ರತಿಯೊಂದು ಮಾತಿಗೂ. ಸಖತ್ತಾಗಿತ್ತು, ಮಜವಾಗಿತ್ತು.
Thank you.
Thank you, thank you.
Sir ಹೇಳಿ, ಅರ್ಲಿ ಮಾರ್ನಿಂಗ್ ಶೋ ನೋಡಕ್ ಬಂದಿದ್ದೀರಾ, ಎಷ್ಟು ಎಕ್ಸೈಟೆಡ್?
ಎಲ್ಲರಿಗೂ ನಮಸ್ಕಾರ. ನಾವು ಒಬ್ರು ಫ್ಯಾನ್ ಆಗಿ ಫ್ಯಾನ್ಸ್ ಜೊತೆಗೆ ನೋಡೋದು ಒಂಥರ ಮಜಾ. ಅದರಲ್ಲೂ ಎಸ್ಪೆಷಲಿ ಅವ್ರ ಸಿನಿಮಾ ಒಂದು ಚಿಕ್ಕ ಗ್ಯಾಪ್ ಆದಮೇಲೆ ಬಂದಿರುವಂಥ ಒಂದು ಸಿನಿಮಾ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥ ಒಂದು ಸಿನಿಮಾ. sudeep ಸರ್ನ ನೀವು ಇಷ್ಟು ದಿವಸ ಅಂದರೆ ಏನಕ್ಕೆ ಇಷ್ಟಪಡ್ತಿದ್ರಿ, ಅವ್ರನ್ನ ಹೆಂಗೆ ನೋಡ್ಬೇಕಂತ ಇಷ್ಟಪಡ್ತಿದ್ರಿ ಮತ್ತು ಹೆಂಗೆ ಸೆಲೆಬ್ರೇಟ್ ಮಾಡ್ಬೇಕಂತ ಇಷ್ಟಪಡ್ತಿದ್ರಿ, ಅದೇ ಥರನೇ ಪಿಕ್ಚರ್ ಇರೋದು. ಟ್ರೈಲರ್ನಾಗ ಮತ್ತು ಟೀಸರ್ನಾಗ ಮತ್ತು ಒಂದು ಚಿಕ್ಕ ಚಿಕ್ಕ ಗ್ಲಿಮ್ಸಸ್ ಒಳಗೆ ಏನೇನು ಬಿಟ್ಟಿದ್ರು, ಅಲ್ಲಿ ಏನು ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗಿತ್ತು, ಅದು ನಿಮ್ಗೆ ಇಲ್ಲಿ ಸ್ಯಾಟಿಸ್ಫೈ ಮಾಡ್ತಾರೆ. ಆಮೇಲೆ ಪಿಕ್ಚರು ಫಸ್ಟಿಂದ ಕೊನೆ ಫ್ರೇಮ್ವರೆಗೂ ಸಿಕ್ಕಾಪಟ್ಟೆ high octane intense thriller ಅಂತ ಹೇಳ್ಬೋದು. ಪ್ರತಿ ನೀವು ಅಲ್ಲಿ ನಿಮಗೆ ವಿಸಿಲ್ ಹಾಕ್ಕೊಂಡು ಕುಣಿದಾಡೋಕ್ಕೂ ಸ್ಪೇಸ್ ಐತಿ.
ಅಲ್ಲೊಂದು ಆ ಸ್ಕ್ರೀನ್ ಮೇಲೆ ಬರುವಂಥ ಕ್ಯಾರೆಕ್ಟರ್ಗಳ ಜೊತೆಗೆ ಎಮೋಷ್ನಲ್ ಆಗಿ ಅಟ್ಯಾಚ್ ಆಗೋದಕ್ಕೂ ಸ್ಪೇಸ್ ಐತಿ. Totally enjoyable picture.